ಟೋಟಲಿ ಎಲ್ಲಾ ಮಕ್ಕಳು ಸೇರಿ ಅಷ್ಟು ವ್ಯವಸ್ಥೆ ಆಗ್ತಾ ಇದೆ. 2 ತಿಂಗಳು ಸತತವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ದೆಸೆಯಿಂದ ನಿಮ್ಗೂ ಸಹ ಒಳ್ಳೇದಾಗ್ಲಿ. ನಮ್ಮ ತಂದೆ ತಾಯಂದ್ರೆ ಇವತ್ತು, ಯಾಕೆಂದ್ರೆ ಇವತ್ತು ನಮ್ಮ ಮಕ್ಕಳುಗಳು ನಾಳೆಗ್ ಮಾಡ್ತಾನೆ, ನಾಳೆ ಮಾಡ್ತಾನೆ, ಎಲ್ಲೋ ಇರ್ತಾರೆ, ಬೆಂಗಳೂರಿನಾಗ ಇರ್ತಾರೆ. ಇವತ್ತು ನಮ್ಮ ತಂದೆ ತಾಯಂದಿರು ಊರಲ್ಲಿ ಕಾಲ ಕಳೀತಾ ಇದ್ದಾರೆ. ಇವತ್ತು ಅಂತ ಪರಿಸ್ಥಿತಿ ಇವತ್ತು ನಮ್ ನಿರ್ಮಾಣ ಆಗಿದೆ. ಆ ದೆಸೆಯಿಂದ ಏನ್ ಇವತ್ತು ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಮುಖಂಡರುಗಳನ್ನ ತಂದೆ ತಾಯಂದಿರಿಗೂ ಮತ್ತೆ ಇದೊಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಲಯನ್ಸ್ ಬಗ್ಗೆ ಮತ್ತೊಮ್ಮೆ ಅವ್ರಿಗೆ ಹೇಳ್ಬೇಕು ನಾನು. ಯಾಕೆಂದ್ರೆ ಇಷ್ಟೊಂದು ಶಕ್ತಿ ತುಂಬಿ ಒಂದು ಪ್ರಚಾರ ಕೊಟ್ಟು ಒಂದು ಹಳ್ಳಿ ಹಳ್ಳಿಗಳಿಗೆ ಎರಡು ಎರಡು ಪಂಚಾಯತಿ ಒಂದೊಂದು ವ್ಯವಸ್ಥೆ ಮಾಡಿಕೊಂಡು ಇವತ್ತು 35 ಗ್ರಾಮ ಪಂಚಾಯತಿ ಶಿರಾ ತಾಲೂಕಲ್ಲಿ ಬರ್ತವೆ. ಈಗಾಗಲೇ 15ರಿಂದ 14, 14ರಿಂದ 15 ಗ್ರಾಮ ಪಂಚಾಯತಿ ಈಗ ನಾವು ಆಲೆ ಮಾಡಿದೀವಿ. ನೆಕ್ಸ್ಟ್ ವನಗಾನಹಳ್ಳಿ, ರತ್ನಸಂದ್ರ, ಮಾಗೋಡು ಈ ಮೂರು ಪಂಚಾಯತಿನಲ್ಲಿ ಯರಗುಂಟೆ ಗೇಟ್ ಅಲ್ಲಿ ಒಂದು ಮಾಡ ಮುಂದಿನ ತಿಂಗಳು ಒಂದು ಮಾಡೋ ಅಂತ ವ್ಯವಸ್ಥೆ ನಾವು ಮಾಡ್ತಾ ಇದೀವಿ. ಆ ದೇಶದಿಂದ ಅಲ್ಲೂ ಸಹ ನೀವು ಬಂದಿದ್ದಂತವ್ರು, ಕೆಲಸದ ಒತ್ತಡ ಇದ್ದಂತವ್ರು, ನೀವು ಅಲ್ಲೂ ವ್ಯವಸ್ಥೆ ಮಾಡ್ಕೊಳ್ಳಿ. ಮತ್ತೆ ಈಗ ಎಲ್ಲ ನಿಮ್ಮ ಕಣ್ಣಿನ ಬಗ್ಗೆ ವ್ಯವಸ್ಥಿತವಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಗೌಡ್ರು ಹೇಳ್ತಾರೆ, ನಾವ್ ಯಾವ ತರ ಇರ್ಬೇಕು, ಸ್ವಚ್ಛತೆ ಹೆಂಗಿರ್ಬೇಕು, ಕಣ್ಣು ಆಪರೇಷನ್ ಆದ್ಮೇಲೆ ಯಾವ ತರ ಇರ್ಬೇಕು, ಪ್ರತಿಯೊಂದನ್ನು ಸಹ ಅವರು ತಿಳುವಳಿಕೆವಾಗಿ ಹೇಳ್ತಾರೆ. ಅದನ್ನ ನೀವು ತಿಳ್ಕೊಂಡು ನೀವು ಕಣ್ಣನ್ನು ಆಪರೇಷನ್ ಮಾಡಿಸ್ಕೊಂಡು ಎಲ್ಲಿಂದ ಕರ್ಕೊಂಡು ಹೋಗಿರ್ತಾರೆ ಆ ಜಾಗಕ್ಕೆ ನಿಮ್ಗೆ ಕರ್ಕೊಂಡು ಇದೇ ಜಾಗಕ್ಕೆ ಬಿಡ್ತಾರೆ. ನಿಮ್ದೇನ್ ಒಂದು ಮೊಬೈಲ್ ನಂಬರು, ಒಂದು ಆಧಾರ್ ಕಾರ್ಡ್ ಅಷ್ಟೇ ಬಿಟ್ರೆ ಇನ್ನೇನು ನಿಮ್ದು 10 ರೂಪಾಯಿ ಏನು ಖರ್ಚಾಗಲ್ಲ. ಅದ್ರ ವ್ಯವಸ್ಥೆ ಜವಾಬ್ದಾರಿ ನಮ್ಮೇನು ಉಗ್ರೇಶನ ಅಭಿಮಾನಿ ಬಳಗದಾರೆ ಏನಿದ್ದಾರೆ ಅವರು ಸಹ, ನಮ್ಮ ಲಯನ್ಸ್ ಕ್ಲಬ್ ಏನ್ ಡೈರೆಕ್ಟರ್ಗಳಿದ್ದಾರೆ ಅವರು, ನಮ್ಮ ಅಧ್ಯಕ್ಷರು ಎಲ್ಲಾ ಜವಾಬ್ದಾರಿ ತಗೊಂಡು ನಿಮ್ ಅನುಕೂಲ ಮಾಡಿಕೊಡ್ತಾರೆ. ನೀವು ಉಪಯೋಗಿಸ್ಕೊಳ್ಳಿ ಅಂತಲ್ಲ ಅದು ನಾನಾದ್ರೂ ಹೇಳ್ತೀನಿ.